ಅಣಶಿ ಸಕಲ ಮಾಟಗಾಂವದಲ್ಲಿ ಕರಡಿ ದಾಳಿ, ವ್ಯಕ್ತಿಗೆ ಗಾಯ. ಜೋಯಿಡಾ ತಾಲೂಕಿನ ಕಾಳಿ ಹುಲಿ ಯೋಜನೆ ಪ್ರದೇಶದ ಅಣಶಿ ವನ್ಯಜೀವಿ ವಲಯ ಸಕಲ ಮಾಟಗಾಮ ಗ್ರಾಮದ ರೈತ ಬುಧೋ ದುಲಬ ಗಾವಡ 42 ವರ್ಷ ಇವರ ಮೇಲೆ ಕರಡಿ ದಾಳಿ ಮಾಡಿದೆ. ಕುಂಬಾರವಾಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಲಾಗಿದೆ. ಹೆಚ್ಚಿನ ಚಿಕಿತ್ಸೆಗಾಗಿ ಜೋಯಿಡಾ ತಾಲೂಕಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಲಾಂಡೆಯಲ್ಲಿ ನಡೆದ ಘಟನೆ ಮಾಸುವ ಮುನ್ನವೇ ಈ ಘಟನೆ ನಡೆದಿದೆ. ಬುಧವಾರ ಬೆಳಗ್ಗೆ 10 ಗಂಟೆಗೆ ಸುಮಾರಿಗೆ ಮಾಟಗಾಮ ಗ್ರಾಮದಿಂದ ತನ್ನ ಮಕ್ಕಳನ್ನು ಅಣಶಿ ಶಾಲೆಗೆ ಕಳುಹಿಸಿ ಕಾಡಿನಿಂದ ಮನೆಗೆ ಹೋಗುವಾಗ ಕರಡಿ ದಾಳಿ ಮಾಡಿದೆ. ಎಡ ಕೈಗೆ ಗಂಭೀರ ಗಾಯಗೊಂಡಿದೆ, ಬಲಕಾಲಿಗೆ ಉಗುರಿನಿಂದ ಪರಚಿದೆ. ಕೈಗೆ ಗಂಭೀರ ಗಾಯವಾಗಿದ್ದು ನೋವು ಉಲ್ಬಣಗೊಳ್ಳಲಿದೆ ಎಂದು ವೈದ್ಯ ಹೇಳಿದ್ದಾರೆ. ಅಣಶಿ ವಲಯದ ಲಾಂಡೆ ಗ್ರಾಮದ ರೈತ ಅರ್ಜುನ್ ಪುನೋವೇಳಿಪ ಇವರ ಮೇಲೆ ಕರಡಿ ದಾಳಿ ಮಾಡಿದೆ. ಈಗಾಗಲೇ ಮಂಗಳೂರು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಚಿಕಿತ್ಸೆ ನಡೆಯುತ್ತಿದೆ. ಈ ಘಟನೆ ಮಾಸುವ ಮುನ್ನವೇ ಇನ್ನೊಂದು ಘಟನೆ ನಡೆದಿದ್ದು ಸ್ಥಳೀಯರಲ್ಲಿ ಭಯ ಹುಟ್ಟುವಂತೆ ಮಾಡಿದೆ.